ನಿಜವಾಗಿ ನನಗೆ ಖುಷಿಯಾಗುತ್ತೆ ಅವನು ಮಾಡುವ ರೀತಿ ನೋಡಿ. ಏನೋ ಒಂದು ಖುಷಿಯಾಗುತ್ತೆ, ಅಂದರೆ ಪ್ರಯತ್ನ ಪಡ್ತಾನಲ್ಲ, ಅದುವೇ ಒಂದು ಖುಷಿ. ಗೊತ್ತಾಯ್ತಾ? ಕೈಯಲ್ಲಿ ಕೈಗೆ ಸಿಕ್ಕಿದ್ರೆ ಸಹ ಅದು ಕೊಯ್ಲಿಕ್ಕಾಗಲಿಲ್ಲ. ಸೊ ಅವನು ಕೋಲಲ್ಲಿ ತಗೊಂಡು ಹೊಡಿದ್ದ, ಕೋಲು ಬಿಸಾಡ್ತಾನೆ. ಏನೋ ಒಂದು ಖುಷಿ ಇದು ನನಗೆ. ಓಕೆ, ಬಗ್ಗಿಸಿದ ನೋಡಿ, ಕಾಯಿ ಸಿಕ್ಕಿತ್ತು ಅವನ ಕೈಗೆ, ಬಟ್ ಅವನಿಗೆ ಕೊಯ್ಲಿಕ್ಕೆ ಆಗುದಿಲ್ಲ ಅಂದ್ಕೊಳ್ತೇನೆ ಅದನ್ನು. ಕೊಯ್ಲಿಕ್ಕೆ ನೋಡ್ತಾನೆ ನೋಡ್ತಾನೆ ನೋಡ್ತಾನೆ. ಏನು ಮಾಡ್ತಿದ್ದಿ? ಚಿಕ್ಕ ಕಾಯಿ ಬಿಟ್ಟ, ಮತ್ತೆ ಹಿಡಿತಾನೆ. ಇದೊಂಥರ ನೋಡಲಿಕ್ಕೆ ಖುಷಿ, ಗೊತ್ತಾಯ್ತಾ? ಹಾಗೆ ನನಗೆ ನೋಡುವಾಗ ತುಂಬಾ ಖುಷಿ ಅನಿಸುತ್ತೆ ಈ ಥರ ಎಲ್ಲ. ಹಾಗೆ ನೀವು ಕೂಡ ಖುಷಿ ಪಡಿ, ನಿಮ್ಮ ಮನೆಯಲ್ಲಿ ಸಹ ಮಕ್ಕಳು ಇದೇ ರೀತಿ ಎಲ್ಲ ಮಾಡ್ತಾರಲ್ಲ ಕಿತಾಪತಿ. ನಿಜವಾಗಿ ಸಿಕ್ಕಿದೆ ಅದು, ಕೈಗೆ ಕ್ಲಿಯರಾಗಿ ಸಿಕ್ಕಿದೆ ಅವನಿಗೆ, ಬಟ್ ಕೊಯ್ಲಿಕ್ಕಾಗೋದಿಲ್ಲ. ಎಂತ ಸ್ಮೆಲ್ ತಗೊಳ್ತಿದ್ದಾನ? ಏನು ಸ್ಮೆಲ್ ತಗೊಳ್ತಿದ್ದಿ? ಏನು ಮಾಡ್ತಿದ್ದಿ? ಹಾಂ ಮಗನ, ಏನು ಬಿಟ್ಯಾ? ಬಾ ಹೋಗುವ, ಸ್ನಾನ ಮಾಡುವ. ಹ್ಞೂ, ಖುಷಿಯಾಗುತ್ತೆ ಮಕ್ಕಳು ಮಾಡೋದೆಲ್ಲ.